ನಮಸ್ಕಾರ ಸ್ನೇಹಿತರೆ, ಸಸ್ಯಪಟ ವಿಡಿಯೋ ಸೀರೀಸ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು ನಿಮಗೊಂದು ಗಿಡ ತೋರಿಸ್ತಾ ಇದ್ದೀನಿ. ನೋಡಿ, ಗುರುತಿಸ್ತೀರಾ ಯಾವ ಗಿಡ ಅಂತ ಹೇಳಿಬಿಟ್ಟು? ನೋಡಿ, ಇದರ ಕಾಯಿ ಬಂದ್ಬಿಟ್ಟು ಈ ರೀತಿ ಕಾಣುತ್ತೆ, ಹೂ ಬಂದ್ಬಿಟ್ಟು ಈ ರೀತಿ. ಬಹುಶಃ ಇದೇ ರೀತಿ ಕಾಯಿಯನ್ನು ನೀವು, ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಈ ಕಾಯಿ ನೋಡಿದಾಗ ನಾನು ಬಹುಶಃ ನಿಮಗೂ ಅನ್ನಿಸ್ಬೋದು, ಇದು ಯಾವುದೋ ನೋಡ್ದಂಗಿದೆ ಕಾಯಿಗಳು ಅಂತ ಹೇಳಿಬಿಟ್ಟು. ಬಹುಶಃ ನೀವು ಈ ಸೊಂಡೆಕಾಯಿ, ಬದನೆ ಜಾತಿ ಸೊಂಡೆಕಾಯಿ ನೋಡಿರ್ತೀರ, ಅದೇ ಜಾತಿಗೆ ಸೇರಿದಂತಹ ಒಂದು ಸಸ್ಯ ಇದು. ಇದನ್ನು ನೀವು ನಿಮ್ಮ ಪಾಳು ಭೂಮಿಗಳಲ್ಲಿ, ಕೆರೆ ಬದಿಗಳಲ್ಲಿ, ಕೆರೆ ದಂಡೆಗಳಲ್ಲಿ, ಅಥವಾ ನಿಮ್ಮ ಸೈಟಿನ ಕೊನೆ ಭಾಗದಲ್ಲಿ, ಹೀಗೆ ಎಲ್ಲೆಲ್ಲಿ ಪಾಳು ಬಿದ್ದಿರುತ್ತೋ ಅಂಥ ಜಾಗದಲ್ಲೆಲ್ಲ ಈ ಗಿಡಗಳನ್ನ, ಈ ಗಿಡವನ್ನು ಎಸ್ಪೆಷಲಿ ಕಂಡಿರ್ತೀರಾ. ಆದರೆ ಈ ಗಿಡ ಯಾವುದು ಅಂತ ನಿಮಗೆ ಗೊತ್ತಾ ಅನ್ನೋದು ಈ ಒಂದು ವಿಡಿಯೋ ಉದ್ದೇಶ. ಈ ಗಿಡದ ಹೆಸರು ಬಂದ್ಬಿಟ್ಟು ಬದನೆ ಜಾತಿಗೆ ಸೇರಿದಂಥದ್ದು ಇದು. Solanum erianthum ಅಂತ ಕರಿತೀವಿ. Solanum erianthum ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಚೌಡಂಗಿ ಅಥವಾ ಮುಳ್ಳು ಬದನೆ ಈ ರೀತಿ ಕರೀತಾರೆ. ನಿಮಗೆ ಇಂಗ್ಲೀಷಲ್ಲಿ ಪೊಟ್ಯಾಟೊ ಟ್ರೀ ಅಂತ ಹಾಕಿದರೆ ಇದೆ, ಪೊಟ್ಯಾಟೊ ಟ್ರೀ ಅಥವಾ big egg tree, big egg plant ಅಂತೆಲ್ಲ ಕರೀತಾರೆ. ಬದನೆ ಜಾತಿಗೆ ಸೇರಿದಂತಹ ಗಿಡ ಇದು. ಎಲೆ ನೋಡೋದಕ್ಕೆ ಒಂಥರ ಆಡ್ಸೋಗೆ ಕಂಡಂಗೆ ಕಾಣುತ್ತೆ. ಆಡ್ಸೋಗೆ ಗಿಡದ ಎಲೆನೂ ಇದೇ ರೀತಿ ಕಾಣುತ್ತೆ, ಬಟ್ ಅದೊಂದು ಸ್ವಲ್ಪ ಇನ್ನೂ ಹಸಿರು ಕಲರ್ ಇರುತ್ತೆ. ನೋಡೋದಕ್ಕೆ ಅದೇ ರೀತಿ ಕಾಣುತ್ತೆ. ಒಂದಕ್ಕೆ ಅಭಿಮುಖವಾಗಿ ಎಲೆಗಳು ಆ ಕಡೆ ಸೈಡ್ ಇರ್ತವೆ. ಈ ಎಲೆ ಎಸ್ಪೆಷಲಿ ಹೂಗಳನ್ನ ಕಂಡಾಗ, ಹೂ ಎಲ್ಲೂ ಕಾಣ್ತಾ ಇಲ್ಲ, ಇಲ್ಲೆಲ್ಲೋ ಕಾಣ್ತಾ ಇದೆ. ಹೂಗಳನ್ನು ಕಂಡಾಗ ನೀವು ಬಹುಶಃ ಗುರುತಿಸ್ಬೋದು ಇದು ಬದನೆ ಜಾತಿಗೆ ಸೇರಿದಂಥದ್ದು ಅಂತ ಹೇಳ್ಬಿಟ್ಟು. ಹೂವು ಸಾಧಾರಣ ಬದನೆ ಜಾತಿ ಸಸ್ಯಗಳಲ್ಲಿ ಎಲ್ಲ ಹೂಗಳು ಸಾಧಾರಣವಾಗಿ ಒಂದೇ ರೀತಿ ಇರ್ತವೆ ನೋಡೋದಕ್ಕೆ, ವೈಟ್ ಕಲರ್ ಹಿಂಗೆ ಬರ್ತವೆ. ಬದನೆ ಜಾತಿಗೆ ಸೇರಿದಂತಹ ಒಂದು ಸಸ್ಯ ಇದು. ಇದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವೆಲ್ಲ ಪಾಳು ಬಿದ್ದ ಜಾಗದಲ್ಲಿ ಎಲ್ಲೋ ಬೆಳೆದಿದೆ, ಇದು ಯಾವುದು, ಇದು ಯಾವುದೋ ಉಪಯೋಗಕ್ಕಿಲ್ಲದ ಗಿಡ ಅಂತೆಲ್ಲ ಯೋಚನೆ ಮಾಡ್ತೀವಲ್ಲ. ನಿಜ ಏನು ಅಂತ ಹೇಳಿದ್ರೆ, ಈ ಕಾಯನ್ನು ಕೂಡ ನಾವು ಅಡಿಗೆಯಲ್ಲಿ ಬಳಸ್ಬೋದು. ಈ ಕಾಯನ್ನು ಅಡಿಗೆಯಲ್ಲಿ ಬಳಸಬಹುದು. ಇದು ನಿಮಗೆ ಅತ್ಯದ್ಭುತವಾಗಿ ವರ್ಟಿಗೋ ಅಂತ ಕರಿತೀವಿ, ನಿಂತಲ್ಲೇ ತಲೆ ತಿರುಗೋದು, ವಯಸ್ಸಾದ ನಂತರ ಸಾಧಾರಣವಾಗಿ ಕಂಡುಬರುವಂತಹ ಒಂದು ಕಾಯಿಲೆ ಅದು. ಅಂಥದಕ್ಕೆ, ಈ ಡಯಾಬಿಟಿಸ್ಗಳಿಗೆ, ಆಮೇಲೆ ರಕ್ತ ಶುದ್ಧೀಕರಣಕ್ಕೆ ಅಂಥದಕ್ಕೆಲ್ಲ ಈ ಕಾಯಿಯ ಒಂದು ಏನು ಕಾಯಿ ಪಲ್ಯನ ತಿನ್ನಿ ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂತೇಳಿ ನಾನು ಇಲ್ಲಿ ತನಕ ಉಪಯೋಗಿಸಿಲ್ಲ. ಆದರೆ ನನಗೆ ಮೊದಲೇ ಹೇಳಿದರು ಇದನ್ನು ಉಪಯೋಗಿಸಬಹುದು ಅಂತ ಹೇಳ್ಬಿಟ್ಟು. ಅನ್ಫಾರ್ಚುನೇಟ್ಲಿ ನಾನು ಉಪಯೋಗಿಸಿಲ್ಲ, ಬಟ್ ಇದನ್ನು ಉಪಯೋಗಿಸಬಹುದು. ಉಪಯೋಗಿಸ್ತಿರೋರ್ನು ನಾನು ನೋಡಿದ್ದೀನಿ, ತಿಂದಿರೋರ್ನು ನಾನು ನೋಡಿದ್ದೀನಿ. ಇವತ್ತು ಈ ವಿಡಿಯೋ ನಿಮಗೆ ತೋರಿಸ್ತಾ ಇರುವಂಥ ಉದ್ದೇಶದ ನಂತರ ಇದನ್ನು ಕೂಡ ನನ್ನ ಖಾದ್ಯದಲ್ಲಿ ನಾನು ಬಳಸ್ಕೊಳ್ತೀನಿ. ಅತ್ಯದ್ಭುತವಾದಂತಹ ಒಂದು ಗಿಡ. ನಾವು ಎಷ್ಟೋ ಸರಿ ಪಾಳುಭೂಮಿಲಿ ಬೆಳೆದಿದೆ, ಈ ಗಿಡದ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಬಿಸಾಕುವಂಥದ್ದೇ, ಅಂದರೆ ಕಡ್ದಾಕುವಂಥದ್ದು ಇಂಥವೆಲ್ಲ ಹೆಚ್ಚು. ನೋಡಿ, ಚೌಡಂಗಿ ಅಥವಾ ಮುಳ್ಳು ಬದನೆ, ಮುಳ್ಳು ಬದನೆ ಅಂತ ಹೇಳಿ ಇನ್ನೂ ಒಂದು ಯಾವುದೋ ಒಂದು ಬದನೆಗೆ ನಾವು ಕರಿತೀವಿ, ಬಟ್ ಇದನ್ನು ನಾವು ಮುಳ್ಳು ಬದನೆ ಅಂತಲೇ ಕರೆಯುವಂಥದ್ದು. Solanum erianthum ಇದರ ಒಂದು ಬೊಟಾನಿಕಲ್ ನೇಮು. ನಿಮಗೇನಾದ್ರು ಕಂಡ್ರೆ, ನಿಮ್ಮ ಮನೆಯ ಸುತ್ತಮುತ್ತ ಏನಾದರೂ ಈ ಗಿಡಗಳಿದ್ರೆ, ಕಾಯಿ ಬಿಟ್ಟಿದ್ರೆ ಒಮ್ಮೆ ಚೆನ್ನಾಗಿ ತೊಳೆದು ನಿಮ್ಮ ಕಾಯಿ ಪಲ್ಯದಲ್ಲಿ ಒಂದ್ಸರಿ ಉಪಯೋಗಿಸಿ ನೋಡಿ. ನಿಮ್ಮ ಆರೋಗ್ಯ ವೃದ್ಧಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ. ಧನ್ಯವಾದಗಳು.